ಹಾಗೂ 8ನೇ ವಾರ್ಡು ಪ್ರಚಾರಕ್ಕೆ ನಾವು ಇವತ್ತು ಬಂದಿದ್ದೀವಿ. ನಮ್ಮ 7ನೇ ವಾರ್ಡ್ನ ಅಭ್ಯರ್ಥಿಗಳಾದಂಥ ಮಧುರವರು, ಕ್ರಮ ಸಂಖ್ಯೆ 1, ಕಮಲದ ಗುರುತು. ಭಾರತೀಯ ಜನತಾ ಪಾರ್ಟಿಯಿಂದ ಅವ್ರಿಗೆ ಈಗಾಗಲೇ ಬಿ ಫಾರಂ ಕೊಟ್ಟು ಚುನಾವಣೆ ನಿಲ್ಲಿಸಿದ್ದೀವಿ. ಭಾಳ ಬಿರುಸಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಊರಿನಲ್ಲಿ ನಾವು ಇವತ್ತು ಬಂದಿದ್ದೀವಿ, ಒಳ್ಳೆ ವಾತಾವರಣ ಇದೆ. ಊರಿನಲ್ಲಿ ಮನೆ ಮಗ ಅಂತಾರೆ, ಭಾಳ ಖುಷಿ ಆಗ್ತಾ ಇದೆ ನಮಗೆ. ಬೇರೆ ಈಗಾಗಲೇ ಶಾಸಕರು ಬಂದು ಈಗ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಅಧ್ಯಕ್ಷ, ನಗರ ಅಧ್ಯಕ್ಷರು, ನಾವು, ನಮ್ಮ ಪದ್ದಣ್ಣವರು ಕೌನ್ಸಿಲರು, ನಮ್ಮ ಜೊತೆಗೆ ನಮ್ಮ ಬ್ರದರು, ಹಾಗೆ ನಮ್ಮ OBC ಅಧ್ಯಕ್ಷರು, ನಮ್ಮ ಮಲ್ಲಣ್ಣವರು, ಎಲ್ಲರೂ ಇವತ್ತು ಹೇಗಿದೆ ವಾತಾವರಣ ನೋಡೋಣ ಅಂತ ಬಂದ್ವಿ. ಭಾಳ ಚೆನ್ನಾಗಿದೆ. ಮಧು ಅವ್ರ ಬಗ್ಗೆ, ಮಧು ಅವರು ತುಂಬ ಒಳ್ಳೆಯ ವ್ಯಕ್ತಿ, ಸೌಮ್ಯ ಸ್ವಭಾವದವರು. ಊರಿನಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ. ಹಾಗೆ ಎಲ್ಲ ಮನೆಗಳು ಚಿರಪರಿಚಿತರು. ಮನೆ ಮನೆಗೆ ಹೋದ್ರೆ ನಮ್ಮ ಮಧು ನಮ್ಮ ಹುಡುಗ, ಏ ಬಿಡ್ರಿ ತಲೆ ಕೆಡ್ಸ್ಕೊಂಡು ನಾವು ಓಟ್ ಹಾಕ್ತೀವಿ ನಮ್ಮ ಹುಡುಗ ಅಂತ ಎಲ್ಲ ಹೇಳ್ತಿದ್ದಾರೆ. ಅದೇ ರೀತಿ 21ನೇ ತಾರೀಕು ಏನು ನಾಳ್ದು ಚುನಾವಣೆ ನಡೀತಾ ಇದೆ, ಅವತ್ತು ಬಂದು ಎಲ್ಲ ನಮ್ಮ ಎಳ್ಪುರದ 7ನೇ ವಾರ್ಡು ಹಾಗೂ 8ನೇ ವಾರ್ಡ್ನ ಎಲ್ಲ ಮತದಾರರು ನಮ್ಮ ಮಧು ಅವ್ರಿಗೆ ಕಮಲದ ಗುರುತು 1ನೇ ನಂಬರ್ಗೆ ಕ್ರಮ ಸಂಖ್ಯೆ 1, ಹಾಗೆ 8ನೇ ವಾರ್ಡಲ್ಲಿ ನಮ್ಮ ಮುನಿಶಂಕರ್ ಇದ್ದಾರೆ, ಕ್ರಮ ಸಂಖ್ಯೆ 3, ಕಮಲದ ಗುರುತು. ದಯವಿಟ್ಟು ಎಲ್ಲರನ್ನೂ ವೋಟ್ ಮಾಡಿ ಅವ್ರನ್ನ ಜಯಶೀಲರಾಗಿ ಮಾಡಿ ನಿಮ್ಮ ಊರಿನ ಅಭಿವೃದ್ಧಿಗೆ ಯಾವ್ಯಾವ ರೀತಿ ಒಳ್ಳೆ ಕೆಲಸ ಮಾಡಬೇಕು, ಅವ್ರನ್ನ ಆಯ್ಕೆ ಮಾಡ್ಕೊಬೇಕು, ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ನಿಮ್ಮ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಪಾಷಲ್ಲಿ ಪಂಚಾಯಿತಿ ಹೊಸದಾಗಿ, ಯಾಕಂದರೆ 6 ವರ್ಷದಿಂದ ಎಲೆಕ್ಷನ್ ಇರಲಿಲ್ಲ, ಈಗ ಎಲೆಕ್ಷನ್ ಬಂದಿದೆ. ಈ ಎಲೆಕ್ಷನ್ ನೋಡಿದ್ರೆ ಭಾರಿ ಭಾರಿ ವಿಜೃಂಭಣೆಯಿಂದ ಜೋರ ನಡೀತಾ ಇದೆ ಎಲೆಕ್ಷನ್ನು. 6, 7, 8ನೇ ವಾರ್ಡ್ನ ಅಭ್ಯರ್ಥಿಗಳು ಒಂದು ಭಾಗ್ಯಮ್ಮ, ಒಂದು ಮಧುಕುಮಾರ್, ಮತ್ತೊಂದು ಮುನಿಶಂಕರ್. ಇವ್ರು 3 ಜನ ಭಾಜಪದಿಂದ ನಿಲ್ಲಿಸಿದ್ದೀವಿ. ಅವರಿಗೆ ಈ ಭಾಗದ ಎಲ್ಲ ಮತದಾರರು ಅವರಲ್ಲಿ ಮನವಿ ಮಕ್ಕಳು ಇಷ್ಟನೇ. ಒಳ್ಳೆ ಅನುಭವಿ ರಾಜಕಾರಣಿ ಮುನಿಶಂಕರ್ ಮತ್ತು ಮಧುಕುಮಾರ್ ಮತ್ತು ಭಾಗ್ಯಮ್ಮನವರು ಒಳ್ಳೆ ಕೆಲಸ ಮಾಡ್ತಾರೆ. ಅವ್ರ ಜೊತೆಗೆ ಮತ್ತು ನಮ್ಮ ಧೀರಾಜ್ ಮುನ್ರಾಜ್ ಅವರಿದ್ದಾರೆ, MP ಅವರಿದ್ದಾರೆ. ಈ ಭಾಗಕ್ಕೆ ಏನೇನು ಕೆಲಸ ಕಾರ್ಯಗಳು ಆಗಬೇಕು ಎಲ್ಲಾನು ಇವ್ರ ಮುಖಾಂತರ ಹೇಳ್ತೀನಿ ಕೇಳಿ. ಇವ್ರ ಮುಖಾಂತರ ಕೆಲಸ ಮಾಡಿಸೋದಕ್ಕೆ ನಾವೆಲ್ಲ ಕಂಕಣಬದ್ಧರಾಗಿ ಇದ್ದೀವಿ. ಇವತ್ತೆಲ್ಲ ಕಡೆ ನಾವು ಓಡಾಡಿದಾಗ ಒಳ್ಳೆ ವಾತಾವರಣ ಇದೆ. ಯಾಕೆಂದರೆ BJP ಇವತ್ತು ದೇಶಾದ್ಯಂತ BJP ಇವತ್ತು ನೋಡ್ತಾ ಇದೆ. ಇವತ್ತು ಮೋದಿ ಕಾರ್ಯಕ್ರಮಗಳದ್ದು ಮತ್ತು ಯಡಿಯೂರಪ್ಪನವರು ಏನು ಕಾರ್ಯಕ್ರಮ ಮಾಡಿದ್ದಾರೆ, ನಮ್ಮ ಧೀರಾಜ್ ಮುನ್ರಾಜ್ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಏನು ಮಾಡಿದ್ದಾರೆ ಎಲ್ಲ ನೋಡ್ತಿದ್ದಾರೆ. ಅದೇ ರೀತಿ ಇವತ್ತು ಈಗ ಪಟ್ಟಣ ಪಂಚಾಯತಿಗೆ ಸುಮಾರು 19 ವಾರ್ಡ್ಗಳಲ್ಲಿ ನಾವು ಸುಮಾರು 15 ವಾರ್ಡು, 15ರಿಂದ 16 ವಾರ್ಡು, ಸುಮಾರು 15-16 ವಾರ್ಡ್ ನಾವು ಗೆಲ್ಲರಿದ್ದೀವಿ. ಪಟ್ಟಣ ಪಂಚಾಯಿತಿ ದೊಡ್ಡಬಳ್ಳಾಪುರ BJP ತೆಕ್ಕೆಗೆ ಬೀಳೋದು ನಿಜ. ಜೈ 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 ಭಾರತ.
ಆತ್ಮೀಯ ಎಲ್ಲ ಮತದಾರ ಬಂಧುಗಳಿಗೆ ನಮಸ್ಕಾರ. ಏನು 21ನೇ ತಾರೀಕು ಭಾನುವಾರ ಬಾಶೆಟ್ಟಹಳ್ಳಿ ಚುನಾವಣೆ ನಡೀತಾ ಇದೆ 19 ವಾರ್ಡ್ಗಳಿಗೆ. ಅದರದ್ದು ಪ್ರಚಾರದಲ್ಲಿದ್ದೀವಿ ಇವಾಗ. ಎಲ್ಲ 19 ವಾರ್ಡ್ಗಳಲ್ಲೂ ನಾವು ಬಲಿಷ್ಠವಾಗಿದ್ದೀವಿ. ಬಿಜೆಪಿ ಪಕ್ಷದವರು ಎಲ್ಲ ವಾರ್ಡಲ್ಲೂ ಅದ್ಭುತವಾದಂಥ ಕ್ಯಾಂಡಿಡೇಟ್ಸ್ನ ಹಾಕಿದ್ದೀವಿ. ಆ ವಾರ್ಡ್ಗಳಲ್ಲಿ ಕೆಲಸ ಮಾಡತಕ್ಕಂಥ ಕ್ಯಾಂಡಿಡೇಟ್ಸ್ನ ಹಾಕಿದ್ದೀವಿ. ಹಾಗೂ ಅವರು ಅಲ್ಲಿ ಎಲ್ಲರನ್ನೂ ಪರಿಚಯ ಇರೋವಂಥವ್ರನ್ನೇ ಹಾಕಿದ್ದೀವಿ. ಸೊ ಎಲ್ಲರೂ ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸದಲ್ಲಿ ನಾವು ಇವತ್ತು ಮುನ್ನುಗ್ತಾ ಇದ್ದೀವಿ. ಇನ್ನು ನಾಳೆ ಒಂದಿನ, ನಾಡ್ದು ಬೆಳಗ್ಗೆಯಿಂದನೂ ಎಲೆಕ್ಷನ್ ಶುರುವಾಗುತ್ತೆ. ದಯವಿಟ್ಟು ಮತದಾರರೆಲ್ಲರೂ ಮತಗಟ್ಟೆಗಳಿಗೆ ಆದಷ್ಟು ಬೇಗ ಬಂದು ಹೆಚ್ಚಾಗಿ ಮತ ಚಲಾಯಿಸಬೇಕು ಬಿಜೆಪಿ ಪಕ್ಷದ ಪರವಾಗಿ. ಇವತ್ತೇನು 6, 7, 8 ವಾರ್ಡ್ನೇ ಪ್ರಚಾರದಲ್ಲಿ ಎಲ್ಲರೂ ನಾವು ಮಹಿಳಾ ಮೋರ್ಚಾ ಅವರು, OBC Morcha ಅವರು, ಯುವ ಮೋರ್ಚಾ ಅವರು, ಪೇರೆಂಟ್ ಬಾಡಿ ಅವರು ಪ್ರತಿಯೊಬ್ಬರು ಬಂದು ಇಲ್ಲಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ ಮುನಿಶಂಕರ್ ಅವ್ರಿಗೆ ಮತ್ತು ಮಧುಕುಮಾರ್ ಅವ್ರಿಗೆ. MLA ಅವರು ತುಂಬ ಆಸಕ್ತಿಯಿಂದ ಬಂದು ಮನೆ ಮನೆ ಭೇಟಿ ನೀಡ್ತಾ ಇದ್ದಾರೆ. ಯಾಕೆಂತಂದರೆ ಏನೇ ಕುಂದುಕೊರತೆ ಇದ್ರೂ ಗೊತ್ತಾಗುತ್ತೆ. ಮುಂದೆ ನಾವು ಚುನಾಯಿತರಾಗಿ ಬಂದ ಮೇಲೆ ಅದನ್ನೆಲ್ಲ ಮಾಡೋದಕ್ಕೆ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ. ಸೊ ಎಲ್ಲರೂ ದಯವಿಟ್ಟು 21ನೇ ತಾರೀಕು ಬಂದು ಮತಗಟ್ಟೆಗಳಲ್ಲಿ ಮತ ಚಲಾಯಿಸಿ ಹಾಗೂ ಎಲ್ಲರೂ ಬಿಜೆಪಿಗೆ ಮತ ನೀಡಿ ನಮ್ಮನ್ನು ಜಯಶೀಲರನ್ನು ಮಾಡಿ.
8ನೇ ವಾರ್ಡು ಬಿಜೆಪಿ ಅಭ್ಯರ್ಥಿಯಾಗಿ ನಮ್ಮ ಚಿಕ್ಕಪ್ಪ ಅವ್ರು ನಿಂತಿದ್ದಾರೆ. ಹಿಂದಿನ ಬಾರಿನೂ ಗೆದ್ದಿದ್ರು, ಒಳ್ಳೊಳ್ಳೆ ಕೆಲಸಗಳು ಮಾಡಿಸವ್ರೆ, ಸಿಮೆಂಟ್ ರೋಡುಗಳು ಹಾಕ್ಸಿದ್ದಾರೆ, ಮನೆ ಮನೆಗೆ ನೀರುಗಳು ಬಿಡಿಸಿದ್ದಾರೆ, ಒಳ್ಳೆ ಕರೆಂಟ್ ಕೊಟ್ಟಿದ್ದಾರೆ. ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಮಾಡ್ಕೊಂಡು ಕೊಡ್ರಿ. ಧನ್ಯವಾದಗಳು.
ಅವರು ನಮ್ಮ ಮುನಿಶಂಕರ್ ಅವರ ಶ್ರೀಮತಿಯವರು ಸ್ಪರ್ಧಿಸಿ ಗೆದ್ದು ಉಪಾಧ್ಯಕ್ಷರಾಗಿದ್ದರು. ಸಾಕಷ್ಟು ಕೆಲಸ ಆಗಿದೆ ಹಿಂದಿನ ಸಾರಿ. ಈ ಸಲಿನೂ ಅವಕಾಶ ಮಾಡಿಕೊಡ್ರಿ. ಮುನಿಶಂಕರ್ ಅವ್ರು ನಿಂತಿದ್ದಾರೆ ಬಿಜೆಪಿ ಪರವಾಗಿ. ಅವರು ತುಂಬ ಕೆಲಸ ಮಾಡಿಕೊಟ್ರೆ ಕೊಡ್ತಾರೆ ಅಂತ ಒಂದು ಭರವಸೆ ನಾವು ಕೊಡ್ತೀವಿ. ಪುರದ 7ನೇ ವಾರ್ಡಲ್ಲಿ ಮಧುಕುಮಾರು 1ನೇ ನಂಬರು ಕಮಲದ ಗುರುತಿಗೆ ಓಟ್ ಕೊಡಿ. ಮತ್ತು 8ನೇ ವಾರ್ಡು 3ನೇ ಕ್ರಮ ಸಂಖ್ಯೆ ಕಮಲದ ಗುರುತು ಮುನಿಶಂಕರ್ ಅವ್ರಿಗೆ ಓಟ್ ಕೊಡಬೇಕು. ಎಲ್ಲರಿಗೂ ಒಂದು ಧನ್ಯವಾದಗಳು ಹೇಳ್ತೀನಿ.
ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸಿದ ಎಲ್ಲ ಅಭ್ಯರ್ಥಿಗಳಿಗೂ, 19 ವಾರ್ಡಿನ ಎಲ್ಲ ಅಭ್ಯರ್ಥಿಗಳಿಗೂ ಕಮಲದ ಗುರುತಿಗೆ ಮತದಾರರು ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಿ ಅಂತ ವಿನಂತಿಸಿಕೊಳ್ಳುತ್ತೇನೆ.